ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಮಂಡ್ಯ ಜಿಲ್ಲೆಯಾದ್ಯಂತ ಅಂಬೇಡ್ಕರ್ ಪರಿನಿಬ್ಬಾಣ ದಿನಾಚರಣೆ. ಬಾಬಾ ಸಾಹೇಬ್ ಪ್ರತಿಮೆಗೆ ಗಣ್ಯರಿಂದ ಮಾಲಾರ್ಪಣೆ. ಪ್ರತಿಯೊಬ್ಬರೂ ಸಂವಿಧಾನವನ್ನ ಗೌರವಿಸಲು ಜಿಲ್ಲಾಧಿಕಾರಿ ಕುಮಾರ ಕಳಕಳಿ. ಅಪರ ಜಿಲ್ಲಾಧಿಕಾರಿಯಾಗಿ ಬಿಸಿ ಶಿವಾನಂದಮೂರ್ತಿ ಅಧಿಕಾರ ಸ್ವೀಕಾರ. ಡಾಕ್ಟರ್ ಎಚ್ ಎಲ್ ನಾಗರಾಜು ತೆರವಾದ ಸ್ಥಾನಕ್ಕೆ ನೇಮಕ. ಶುಕ್ರವಾರದಿಂದಲೇ ಕೆಲಸಕ್ಕೆ ಹಾಜರ್. ಸಮ್ಮೇಳನದ ಸರ್ವಾಧ್ಯಕ್ಷರಿಗೆ ಕನ್ನಡ ಸೇನೆಯಿಂದ ಅಭಿನಂದನೆ. ಜನರ ಪ್ರೀತಿಗೆ ತಲೆಬಾಗುವೆ ಎಂದ ಗೋರೂಚ. ಕನ್ನಡ ನಾಡುನುಡಿ ಬಗ್ಗೆ ದನಿ ಎತ್ತಲು ಮನವಿ. ಸಾಹಿತ್ಯ ಸಮ್ಮೇಳನದಲ್ಲಿ ಟಿಪ್ಪು ಸ್ಮರಿಸಿದರೆ ಹೋರಾಟ. ಮತಾಂಧ ಟಿಪ್ಪು ವಿರುದ್ಧ ಬಿಜೆಪಿ ಆಕ್ರೋಶ. ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಕೆ. ಮದ್ದೂರಿನಲ್ಲಿ ಪರೀಕ್ಷಾ ಸಿದ್ಧತೆ ಬಗ್ಗೆ ಕಾರ್ಯಾಗಾರ. ವಿದ್ಯಾರ್ಥಿಗಳು ಅಧ್ಯಯನಶೀಲರಾಗಲು ಕರೆ. ಕಾರ್ಯಾಗಾರಕ್ಕೆ ಉತ್ತಮ ಸ್ಪಂದನೆ ವ್ಯಕ್ತ. ಪ್ರತಿಯೊಬ್ಬರೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಚಿಂತನೆ, ತತ್ವ ಹಾಗೂ ಮಾರ್ಗದರ್ಶನವನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ ತಿಳಿಸಿದರು.
ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗವಿರುವ ಉದ್ಯಾನವನದಲ್ಲಿರುವ ಅಂಬೇಡ್ಕರ್ ಪ್ರತಿಮೆಗೆ ಗಣ್ಯರು ಮಾಲಾರ್ಪಣೆ ಮತ್ತು ಪುಷ್ಪಾರ್ಚನೆ ನೆರವೇರಿಸಿದರು.
ಜೈ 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 ಭೀಮ್, ಜೈ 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 ಭೀಮ್.
ನಂತರ ಮಾತನಾಡಿದ ಜಿಲ್ಲಾಧಿಕಾರಿ ಕುಮಾರ್ ಅವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶ ಕಂಡಂತಹ ಹೊಸ ಶಕ್ತಿ ಹಾಗೂ ಚೈತನ್ಯವಾಗಿದ್ದು, ದೇಶಕ್ಕೆ ಅತಿ ದೊಡ್ಡ ಸಂವಿಧಾನವನ್ನು ಕೊಟ್ಟಂತಹ ಪುಣ್ಯಾತ್ಮರಾಗಿದ್ದಾರೆ. ಅವರು ನೀಡಿರುವ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಜೀವಿಸುತ್ತಿದ್ದು, ಅಂತಹ ಚೈತನ್ಯ ನಮ್ಮ ದೇಶಕ್ಕೆ ದಕ್ಕಿದ್ದು ನಮ್ಮೆಲ್ಲರ ಪುಣ್ಯ ಅಂತ ಹೇಳಿದರು. ಅಂಬೇಡ್ಕರ್ ಅವರು ಕಂಡಂತಹ ಕನಸಿನ ಅನುಗುಣವಾಗಿ ಸಂವಿಧಾನದ ಆಶಯಗಳಂತೆ ಪಣತೊಟ್ಟು ನಾವೆಲ್ಲರೂ ಬದುಕಬೇಕು, ಅವರ ಚಿಂತನೆಗಳನ್ನು ಮಕ್ಕಳ ಮನಸ್ಸಿನಲ್ಲಿ ಬಿತ್ತಬೇಕು ಅಂತ ಹೇಳಿದರು.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಈ ದೇಶ ಕಂಡಂಥ ಒಂದು ಹೊಸ ಶಕ್ತಿ ಮತ್ತು ಚೈತನ್ಯ. ಅವರು ಈ ದಿನ ಡಿಸೆಂಬರ್ ಆರು ದೇಹವನ್ನು ತ್ಯಾಗ ಮಾಡಿದಂಥ ದಿನ. ಆದರೆ ಅವರು ದೇಹವನ್ನು ತ್ಯಾಗ ಮಾಡಿದ್ದಾರೆ, ಆದರೆ ಅವರ ಆತ್ಮ ಇಡೀ ಭಾರತ ದೇಶದ ಪ್ರತಿಯೊಬ್ಬ ಮನುಷ್ಯನ ಮನಸ್ಸಿನಲ್ಲಿದೆ. ಅವರು ದೇಹವನ್ನು ಬಿಟ್ಟು ಹೋಗಿರ್ಬೋದು, ಆದರೆ ಅವರು ಕೊಟ್ಟಿರುವಂಥ ಕೊಡುಗೆಗಳು, ಸಾಧನೆಗಳು, ಅವರ ಆದರ್ಶಗಳು, ಅವರ ಚಿಂತನೆಗಳು, ಅವರ ಮೌಲ್ಯಗಳು ಇವತ್ತಿಗೂ ಕೂಡ ಜೀವಂತವಾಗಿದೆ ಅಂತ ನಾವೆಲ್ಲರೂ ಕೂಡ ಅವೆಲ್ಲ ಆದರ್ಶಗಳನ್ನು ನಾವು ಅಳವಡಿಸ್ಕೊಳ್ಬೇಕಾಗತ್ತೆ. ಇಡೀ ವಿಶ್ವಕ್ಕೆ ಅತಿ ದೊಡ್ಡ ಸಂವಿಧಾನವನ್ನು ಕೊಟ್ಟಂಥ ಮಹಾಪುಣ್ಯಾತ್ಮ ಇವತ್ತು ಆ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಬದುಕ್ತಾ ಇದ್ದೇವೆ. ಅಂಥ ಒಂದು ಹೊಸ ಚೈತನ್ಯ ನಮ್ಮ ನಮಗೆಲ್ಲ ದಕ್ಕಿರೋ ಅಂಥದ್ದು ನಮ್ಮೆಲ್ಲರ ಪುಣ್ಯ ಅಂತ ಹೇಳ್ತಾ.
ಜಿಲ್ಲಾ ಪಂಚಾಯತ್ ಸಿಇಒ ಶೇಖ್ ತನ್ವೀರ್ ಆಸಿಫ್ ಮಾತನಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಪರಿನಿರ್ವಾಣ ದಿನವಾಗಿದೆ. ಅವರು ಬರೆದಿರುವ ಪುಸ್ತಕಗಳು ಪ್ರಸ್ತುತ ದಿನದಲ್ಲಿಯೂ ಜೀವಂತವಾಗಿದ್ದಾವೆ. ನಮ್ಮ ದೇಶಕ್ಕೆ ಅವರು ಕೊಟ್ಟಿರುವ ಸಂವಿಧಾನವು ಬದುಕಿಗೆ ದಾರಿಯಾಗಿದೆ. ಅವರು ಪ್ರತಿಯೊಬ್ಬರಿಗೂ ಸಮಾನತೆ, ಐಕ್ಯತೆ, ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯವನ್ನು ಸಂವಿಧಾನದ ಮೂಲಕ ನೀಡಿ ಜನರಿಗೆ ಸ್ಫೂರ್ತಿಯಾಗಿದ್ದಾರೆ ಅಂತ ಹೇಳಿದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಗಳು, ಅವರ ಬರೆದಿರುವ ಪುಸ್ತಕಗಳು ಈಗೂ ಜೀವಂತವಾಗಿದ್ದಾವೆ. ಅವರು ಇಡೀ ದೇಶಕ್ಕೆ ಕೊಟ್ಟಿರುವ ಸಂವಿಧಾನ ನಮ್ಮ ಬದುಕಿಗೆ ಒಂದು ಮುಖ್ಯ ದಾರಿ ಆಗಿಬಿಟ್ಟಿದೆ.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ್ ಬಾಲದಂಡಿ ಮಾತನಾಡಿ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರು ಡಿಸೆಂಬರ್ ಆರರಂದು ನಮ್ಮನ್ನು ಶಾರೀರಾತ್ಮಕವಾಗಿ ಅಗಲಿದರೂ ಕೂಡ ಅವರು ನೀಡಿದ ಸಂವಿಧಾನದ ಆಧಾರದ ಮೇಲೆ ಇಂದಿಗೂ ಕಾನೂನು ವ್ಯವಸ್ಥೆ ನಿಂತಿದೆ. ಇವತ್ತಿನ ಕಾಲಮಾನಕ್ಕೂ ಪ್ರಸ್ತುತವಾದ ಸಂವಿಧಾನವನ್ನು ಭಾರತಕ್ಕೆ ನೀಡಿದ ಮಹಾನ್ ಚೇತನ ಅವರಾಗಿದ್ದಾರೆ ಅಂತ ಹೇಳಿದರು.
ಇವತ್ತು ಡಿಸೆಂಬರ್ ಆರು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮ್ಮನ್ನು ಬಿಟ್ಟು ಹೋದ ದಿನ. ಆದರೂ ಸಹಿತ ಈ ಒಂದು ದಿನವನ್ನು ನಾವು ಯಾಕೆ ನೆನಪಿಡ್ತೀವಿ ಅಂತಂದರೆ, ಇವತ್ತಿಗೂ ಸಹಿತ ನಮ್ಮ ಸಂವಿಧಾನ ಏನು ನಲವತ್ತೇಳು, ನಲವತ್ತೆಂಟು, ನಲವತ್ತೊಂಬತ್ತು ಆ ಒಂದು ವರ್ಷಗಳಲ್ಲಿ ತಯಾರನ್ನು ಮಾಡಿ ನಮ್ಮ ದೇಶಕ್ಕೆ ಅರ್ಪಿಸಿದರು. ಆ ಒಂದು ಸಂವಿಧಾನ ಇವತ್ತಿಗೂ ಸಹಿತ ಭಾಳ ಪ್ರಸ್ತುತವಾಗಿದೆ. ಎಷ್ಟೇ ಆವತ್ತಿನ ಪರಿಸ್ಥಿತಿಗೆ ಅನುಗುಣವಾಗಿ ತಯಾರು ಮಾಡಿದರೂ ಸಹಿತ ಮುಂದಿನ ಒಂದು ಆಲೋಚನೆ ಮಾಡಿ ಮುಂದಿನ ದಿನಗಳಲ್ಲಿ ಸಹಿತ ನಮ್ಮ ದೇಶಕ್ಕೆ ಯಾವ ರೀತಿ ಕಾನೂನು ಬೇಕು, ಯಾವ ರೀತಿ ನಮ್ಮ ಮುಂದಿನ ದಿನಗಳಲ್ಲಿ ಸಹಿತ ನಮ್ಮ ಜನ ಕಾನೂನಿನ ರಕ್ಷಣೆ ಆಗಬೇಕು ಮತ್ತು ಜನರಿಗೆ ಒಳ್ಳೆಯದಾಗಬೇಕಂತೇಳಿ ಅಂದ್ಕೊಂಡು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಆವತ್ತಿನ ಒಂದು ಪರಿಸ್ಥಿತಿಗೆ ಅನುಗುಣವಾಗಿ ಈ ಒಂದು ಸಂವಿಧಾನವನ್ನು ತಯಾರು ಮಾಡಿ ನಮ್ಮ ಮುಂದೆ ಇಟ್ಟಿದ್ದಾರೆ.
ಕಾರ್ಯಕ್ರಮದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕ ಡಾಕ್ಟರ್ ಸಿದ್ದಲಿಂಗೇಶ್ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು ಪಾಲ್ಗೊಂಡಿದ್ದರು.
ಅಪರ ಜಿಲ್ಲಾಧಿಕಾರಿಗಳಾಗಿ ಬಿಸಿ ಶಿವಾನಂದ ಮೂರ್ತಿಯವರು ಅಧಿಕಾರ ಸ್ವೀಕಾರ ಮಾಡಿದರು. ಈ ಹಿಂದೆ ಅಪರ ಜಿಲ್ಲಾಧಿಕಾರಿಗಳಾಗಿದ್ದ ಡಾಕ್ಟರ್ ಎಚ್ ಎಲ್ ನಾಗರಾಜುರವರ ತೆರವಾದ ಸ್ಥಾನಕ್ಕೆ ಶಿವಾನಂದ ಮೂರ್ತಿ ಅಧಿಕಾರ ಪಡೆದುಕೊಂಡರು.
ಮಂಡ್ಯ ಜಿಲ್ಲೆಯ ಅಪರ ಜಿಲ್ಲಾಧಿಕಾರಿಗಳಾಗಿ ಬಿ ಸಿ ಶಿವಾನಂದಮೂರ್ತಿ ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಬಿ ಸಿ ಶಿವಾನಂದಮೂರ್ತಿಯವರು ಈ ಹಿಂದೆ ಹಲವು ಕಡೆ ಹಿರಿಯ ಶ್ರೇಣಿ ಅಧಿಕಾರಿಯಾಗಿ ಕೆಲಸ ಮಾಡಿರುವ ಅನುಭವವನ್ನು ಕೂಡ ಪಡೆದಿದ್ದಾರೆ. ಜೊತೆಗೆ ಬಿ ಸಿ ಶಿವಾನಂದಮೂರ್ತಿಯವರು ಈ ಹಿಂದೆ ಹಲವಾರು ವಿಭಾಗಗಳಲ್ಲಿ ದಕ್ಷತೆಯಿಂದ ಕೆಲಸ ಮಾಡಿದ್ದಾರೆ. ಜೊತೆಗೆ ಹಿರಿಯ ಶ್ರೇಣಿ ಅಧಿಕಾರಿಯಾಗಿಯೂ ಕೆಲಸ ಮಾಡಿರುವ ಅನುಭವ ಇದೆ. ಈ ಹಿಂದೆ ಅಪರ ಜಿಲ್ಲಾಧಿಕಾರಿಗಳಾಗಿದ್ದ ಡಾಕ್ಟರ್ ಎಚ್ ಎಲ್ ನಾಗರಾಜರವರು ತೆರಳಿರುವುದರಿಂದ ಅವರನ್ನು ಈ ಹುದ್ದೆಗೆ ನೇಮಕ ಮಾಡಲಾಗಿದೆ ಅಂತ ತಿಳಿದು ಬಂದಿದೆ.
ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವು ಮೂರು ದಶಕಗಳ ನಂತರ ಮಂಡ್ಯ ಜಿಲ್ಲೆಯಲ್ಲಿ ನಡೆಯುತ್ತಿದ್ದು, ಶಿಕ್ಷಣ ಸಂಸ್ಥೆಗಳು, ವಿದ್ಯಾರ್ಥಿಗಳು ಮೂರು ದಿನಗಳ ಕಾಲ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸಮ್ಮೇಳನವನ್ನು ಯಶಸ್ವಿಗೊಳಿಸುವಂತೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ತಿಳಿಸಿದರು.
ಜಿಲ್ಲಾ ಪಂಚಾಯತ್ ಕಾವೇರಿ ಸಭಾಂಗಣದಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಮುಖ್ಯಸ್ಥರೊಂದಿಗೆ ಸಭೆ ನಡೆಸಿ ಮಾತನಾಡಿದ ಜಿಲ್ಲಾಧಿಕಾರಿ ಕುಮಾರ್ ಅವರು, ಡಿಸೆಂಬರ್ ಇಪ್ಪತ್ತರಂದು ಸಮ್ಮೇಳನಾಧ್ಯಕ್ಷರ ಮೆರವಣಿಗೆ ನಡೆಯಲಿದೆ. ಮೆರವಣಿಗೆಯಲ್ಲಿ ವಿವಿಧ ಜಿಲ್ಲೆಗಳ ಕಲಾ ತಂಡಗಳು ಭಾಗವಹಿಸಲಿದ್ದಾವೆ. ಇಲ್ಲಿ ಮಕ್ಕಳಿಗೆ ವಿವಿಧ ಕಲಾ ಪ್ರಕಾರಗಳನ್ನು ನೋಡುವ ಅವಕಾಶ ಸಿಗಲಿದೆ. ಈ ಅಪರೂಪ ಹಾಗೂ ಅವಿಸ್ಮರಣೀಯ ಅವಕಾಶವನ್ನು ವಿದ್ಯಾರ್ಥಿಗಳು ಕಳೆದುಕೊಳ್ಳಬಾರದು. ವಿದ್ಯಾರ್ಥಿಗಳನ್ನು ಶಿಕ್ಷಕರು ಕರೆತಂದು ಮೆರವಣಿಗೆ ಸಾಗುವ ಎರಡು ಬದಿಯಲ್ಲಿ ಕುಳಿತುಕೊಂಡು ವೀಕ್ಷಿಸಲು ವ್ಯವಸ್ಥೆ ಮಾಡಿಕೊಳ್ಳಬೇಕು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇದಕ್ಕೆ ಯೋಜನೆ ರೂಪಿಸಬೇಕು ಅಂತ ಅವರು ಹೇಳಿದರು.
ನಾವು ಸ್ಕೂಲ್ ತಗೋತಾ ಇದ್ದೀವಿ. ಅಲ್ಲಿ ಪೊಲೀಸ್ ಸಿಬ್ಬಂದಿಗಳು ಎರಡು ಸಾವಿರ ಪೊಲೀಸ್ ಸಿಬ್ಬಂದಿಗಳು ಬರ್ತಾರೆ, ಅಫಿಷಿಯಲ್ಸ್. ಅವರೆಲ್ಲರಿಗೂ ಅಲ್ಲಿ ಅಕಾಮಿಡೇಷನ್ ಮಾಡ್ತಾ ಇದೀವಿ. ಸೊ ಅದೇ ರೀತಿ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಮೇಡಮ್ ಅವ್ರ ಸ್ಕೂಲು ತಗೋತಾ ಇದೀವಿ. ಸೊ ಅದೇ ರೀತಿ ನಮ್ಮ ಎ ಸಿ ಅವರು ಅದ್ರ ಬಗ್ಗೆ ಪ್ಲಾನ್ ಮಾಡಿದ್ದಾರೆ, ಯಾವ್ಯಾವ ಸ್ಕೂಲ್ ತಗೋತಾ ಇದೀವಿ ಅಂತೇಳಿ. ಅದಕ್ಕೂ ಕೂಡ ಸಹಕರಿಸಬೇಕು. ಅದನ್ನು ನಿಮಗೆ ಇನ್ ಜನರಲ್ ನಾನು ತಮಗೆ ಹೇಳ್ತಾ ಇರೋಂಥದ್ದು. ಸೊ ಮಕ್ಕಳನ್ನ ಕರ್ಕೊ ಬರುವಂತ ಸಂಬಂಧಪಟ್ಟಂತೆ ನೀವೇ ಓನ್ ಅರೇಂಜ್ಮೆಂಟ್ ಮಾಡಿಕೊಂಡು, ಬಸ್ ಅರೇಂಜ್ಮೆಂಟ್, ಟ್ರಾನ್ಸ್ಪೋರ್ಟೇಷನ್ ಮಾಡಿಕೊಂಡು ಬರಬೇಕಾಗತ್ತೆ. ಬಹಳ ಮುಖ್ಯವಾಗಿ ಮೊದಲನೇ ದಿನ, ಇಪ್ಪತ್ತನೇ ತಾರೀಕು ಮೊದಲನೇ ದಿನ ಮೆರವಣಿಗೆ ನಡೆಯುವಂತ ದಿನ. ಸಮ್ಮೇಳನ ಅಧ್ಯಕ್ಷರನ್ನ ಕೂರಿಸಿ ನಾವು ಸುಮಾರು ನಾನೂರಕ್ಕೂ ಹೆಚ್ಚು ಕಲಾ ತಂಡಗಳು ಬೇರೆ ಬೇರೆ ರಾ ಜಿಲ್ಲೆ, ಬೇರೆ ಬೇರೆ ರಾಜ್ಯದಿಂದ ಬರ್ತಕ್ಕಂಥ ವಿವಿಧ ಪ್ರಕಾರಗಳ ಕಲಾ ತಂಡಗಳ ಮೂಲಕ ಮೆರವಣಿಗೆ ನಡೆಯುತ್ತೆ. ನಮ್ಮ ವಿಶ್ವೇಶ್ವರಯ್ಯ ಪಾರ್ಕ್ನಿಂದ ಪ್ರಾರಂಭಗೊಂಡು ಏಳುವರೆಗೆ ಪ್ರಾರಂಭವಾಗುತ್ತೆ. ನಂತರ ಹತ್ತುವರೆಗೆ ನಮ್ಮ ಫಂಕ್ಷನ್ ಪ್ಲೇಸನ್ನ ಮುಟ್ತಾರೆ. ಸೊ ಇಲ್ಲಿ ನಾನು ಬಿ ಒಸ್ಗೆ ಮತ್ತೆ ಹೇಳ್ತಾ ಇರೋದು ಅಂತ ಹೇಳಿದ್ರೆ, ಇಲ್ಲಿ ನಾನು ಅವ್ರಿಗೆ ಏನ್ ಸಜೆಷನ್ಸ್ ಕೊಟ್ಟಿದ್ದೀನಿ ಅಂದ್ರೆ, ಮೆರವಣಿಗೆ ಹೋಗ್ಬೇಕಾದ್ರೆ ಕೆಲವು ಇಲ್ಲಿಂದ ಪ್ರಾರಂಭವಾಗಿ ಎರಡು ಬದಿನಲ್ಲಿ ಶಾಲಾ ಮಕ್ಕಳನ್ನ ನಿಲ್ಲಿಸಿ, ಯಾಕೆಂದ್ರೆ ಒಂದು ಮೆರವಣಿಗೆ ಅಧ್ಯಕ್ಷರು ಹೋದಾಗ, ಮೆರವಣಿಗೆ ಹೋದಾಗ ಒಂದು ಮಕ್ಕಳಿಗೂ ಆ ಮೆರವಣಿಗೆ ಕಲಾ ತಂಡ ನೋಡೋದು ಒಂದು ಅವಕಾಶ. ಯಾವ ಜಿಲ್ಲೆದು ಏನ್ ಕಲಾ ಪ್ರಕಾರ ಇದೆ, ಯಾವ ರಾಜ್ಯದ್ದು ಯಾವ ಕಲಾ ಪ್ರಕಾರ ಇದೆ, ಕೊಡಗಿಂದು ಏನು, ದಕ್ಷಿಣ ಕನ್ನಡದ್ದೇನು, ಆಯ್ತಾ, ಉಡುಪಿದೇನು, ಕಾರವಾರದ್ದೇನು, ಅವ್ರಿಗೆ ಮಕ್ಳಿಗೆ ಗೊತ್ತಾಗ್ಬೇಕಲ್ಲ ಇದು ಯಾವ ಜಿಲ್ಲೆ ಕಲೆ ಅಂತೇಳಿ. ಬರೀ ಮಂಡ್ಯ ಜಿಲ್ಲೆ ಕಲೆ ಬಗ್ಗೆ ಮಾತ್ರ ತಿಳ್ಕೊಂಡ್ರೆ ಆಗೋದಿಲ್ಲ. ಹಾಗಾಗಿ ಅಲ್ಲಿ ಇರ್ತದೆ ಯಾವ ಜಿಲ್ಲೆ ಕಲೆ ಏನಂತ ಇರ್ತದೆ ಅಲ್ಲಿ. ಹಾಗಾಗಿ ಮಕ್ಳು ಎರಡೂ ಕಡೆ ನೀವು ಮಕ್ಕಳನ್ನ ನಿಲ್ಲಿಸ್ಕೋಬೇಕು. ಅದನ್ನ ಬಿ ಒಸು ಪ್ಲಾನ್ ಮಾಡ್ಬೇಕು. ನಾನು ಬಿ ಒ ಜವಾಬ್ದಾರಿ ಕೊಟ್ಟು ಡಿ ಡಿ ಪಿ ಅವ್ರಿಗೆ ಕೊಟ್ಟಿದ್ದೀನಿ, ನನಗೆ ಅದನ್ನ ಪ್ಲಾನ್ ಮಾಡಿ.
ಸಭೆಯಲ್ಲಿ ಜಿಲ್ಲಾ ಪಂಚಾಯತ್ ಸಿಇಒ ಶೇಖ್ ತನ್ವೀರ್ ಆಸಿಫ್, ಸಮ್ಮೇಳನದ ಸಂಚಾಲಕರಾದ ಡಾಕ್ಟರ್ ಮೀರಾ ಶಿವಲಿಂಗಯ್ಯ, ಉಪವಿಭಾಗಾಧಿಕಾರಿ ಶಿವಮೂರ್ತಿ, ಶಿವರಾಮೇಗೌಡ, ಚೆಲುವಯ್ಯ ಸೇರಿದಂತೆ ಇನ್ನಿತರ ಶಾಲಾ ಮುಖ್ಯಸ್ಥರುಗಳು ಪಾಲ್ಗೊಂಡಿದ್ದರು.
ಮಂಡ್ಯದಲ್ಲಿ ನಡೆಯಲಿರುವ ಎಂಬತ್ತೇಳನೇ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಗೋರು ಚನ್ನಬಸಪ್ಪ ಅವರನ್ನ ಕನ್ನಡ ಸೇನೆ ಕರ್ನಾಟಕ ಸಂಘಟನೆ ವತಿಯಿಂದ ಬೆಂಗಳೂರಿನ ಅವರ ನಿವಾಸದಲ್ಲಿ ಆತ್ಮೀಯವಾಗಿ ಸನ್ಮಾನಿಸಲಾಯಿತು.
ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಗೋರೂರು ಚನ್ನಬಸಪ್ಪ ಅವರನ್ನ ಕನ್ನಡ ಸೇನೆ ಸಂಘಟನೆ ವತಿಯಿಂದ ಬೆಂಗಳೂರಿನಲ್ಲಿ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಕನ್ನಡ ಸೇನೆ ರಾಜ್ಯಾಧ್ಯಕ್ಷರಾದ ಕುಮಾರ್ ಹಾಗೂ ಮಂಡ್ಯ ಜಿಲ್ಲಾಧ್ಯಕ್ಷರಾದ ಮಂಜುನಾಥ್ರವರ ನೇತೃತ್ವದಲ್ಲಿ ಬೆಂಗಳೂರಿನ ಅವರ ನಿವಾಸದಲ್ಲಿ ಆತ್ಮೀಯವಾಗಿ ಗೋರೂಪಾಚಾರ್ ಅವರನ್ನ ಹೃದಯಸ್ಪರ್ಶಿಯಾಗಿ ಗೌರವಿಸಲಾಯಿತು. ಗೌರವ ಸ್ವೀಕರಿಸಿ ಮಾತನಾಡಿದ ಚನ್ನಬಸಪ್ಪ ಅವರು, ನನಗೆ ಸಾಹಿತ್ಯ ಪರಿಷತ್ ಸರ್ವಾಧ್ಯಕ್ಷ ಸ್ಥಾನ ನೀಡಿರುವುದಕ್ಕೆ ಕೃತಜ್ಞತೆ ಸಲ್ಲಿಸುತ್ತೇನೆ ಅಂತ ಹೇಳಿದರು. ಅನೇಕ ಬಂಧುಗಳು ನನ್ನನ್ನು ಭೇಟಿ ಮಾಡಿ ಅಭಿನಂದನೆ ಸಲ್ಲಿಸುತ್ತಿದ್ದಾರೆ, ನನಗೆ ಸಂತೋಷವಾಗಿದೆ ಅಂತ ಹೇಳಿದರು. ನಾನು ಸಮ್ಮೇಳನದ ಸರ್ವಾಧ್ಯಕ್ಷ ಆಗಿದ್ದೇನೆ ಎನ್ನುವುದಕ್ಕಿಂತ ಇಷ್ಟೊಂದು ಅಭಿಮಾನಿಗಳು ನನ್ನನ್ನು ಭೇಟಿ ಮಾಡಿ ಅಭಿನಂದನೆ ಸಲ್ಲಿಸುತ್ತಿರುವುದು ನನಗೆ ಅತೀವ ಖುಷಿ ಕೊಟ್ಟಿದೆ ಅಂತ ಅವರು ಹೇಳಿದರು.
ಕನ್ನಡಿಗರ ಒಂದು ಪ್ರತಿಷ್ಠಿತ ನುಡಿ ಹಬ್ಬ ಕನ್ನಡ ಸಾ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ. ಈ ಸಂದರ್ಭದಲ್ಲಿ ನನ್ನಂತಹ ವೃದ್ಧನನ್ನು ಪರಿಷತ್ತು ಸಮ್ಮೇಳನದ ಸರ್ವಾಧ್ಯಕ್ಷನಾಗಿ ಆಯ್ಕೆ ಮಾಡಿತು. ಅದಕ್ಕೆ ನಾನು ಕೃತಜ್ಞನಾಗಿದ್ದೇನೆ. ಇದೇ ಸಂದರ್ಭದಲ್ಲಿ ಸಹಜವಾಗಿ ಕನ್ನಡ ಪರ ಹೋರಾಟ ಮಾಡಿದಂಥ ಅನೇಕ ನನ್ನ ಬಂಧುಗಳು ಅಭಿಮಾನದಿಂದ ನನ್ನನ್ನು ಅಭಿನಂದಿಸಿದ್ದಾರೆ. ಅದರಲ್ಲಿ ಕನ್ನಡ ಸೇನೆ ಕುಮಾರವರ ನೇತೃತ್ವದಲ್ಲಿ ಅನೇಕ ಜನ ಅಭಿಮಾನಿಗಳು ಬಂದಿದ್ದಾರೆ. ನಾನು ತುಂಬ ಸಂತೋಷಪಡ್ತೇನೆ. ನಾನು ಸ್ಪಷ್ಟವಾಗಿ ಹೇಳೋದಾದರೆ, ಸಮ್ಮೇಳನದ ಸರ್ವಾಧ್ಯಕ್ಷ ಆಗಿರೋದಕ್ಕಿಂತ ಹೆಚ್ಚಿನ ಸಂತೋಷ ನಾನು ಎಷ್ಟೊಂದು ಜನ ಅಭಿಮಾನಿಗಳನ್ನು ಪಡೆದಿದ್ದೇನೆ ಅಂತ ಹೇಳೋದು. ಆದರೆ ವ್ಯಸನ ಏನೆಂದರೆ, ವೃದ್ಧಾಪ್ಯದಿಂದಾಗಿ ಈ ಕನ್ನಡ ಹೋರಾಟಗಾರರ ಜೊತೆಯಲ್ಲಿ ನಾನು ಕ್ರಿಯಾಶೀಲವಾಗಿ ಇಲ್ವಲ್ಲ ಅನ್ನೋ ವ್ಯಸನ. ಏನೇ ಇರಲಿ, ಕನ್ನಡ ಸೇನೆಯ ಬಂಧುಗಳಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಸರ್ವಾನುಮತದಿಂದ ಆಯ್ಕೆಯಾಗಿರುವಂತಹ ಸಮ್ಮೇಳನ ಅಧ್ಯಕ್ಷ ಆಗಿರುವಂತಹ ಗೋರೂರು ಚನ್ನಬಸಪ್ಪನವರನ್ನ ಇಂದು ಕನ್ನಡ ಸೇನೆಯ ರಾಜ್ಯಾಧ್ಯಕ್ಷರಾದಂಥ ಕೆ ಆರ್ ಕುಮಾರ್ ಅವರ ನೇತೃತ್ವದಲ್ಲಿ ಮಂಡ್ಯ ಜಿಲ್ಲಾ ಘಟಕದ ನೇತೃತ್ವದಲ್ಲಿ ತವರು ಸನ್ಮಾನವನ್ನ ಮಾಡಿ ಅಭಿನಂದನೆ ಸಲ್ಲಿಸುವುದರ ಮೂಲಕ ನಾಡಿನ ಅತ್ಯಂತ ದಿಗ್ಗಜ ವಚನ ಸಾಹಿತ್ಯ ದಿಗ್ಗಜರು ಆಗಿರುವಂತ ಸಾಹಿತ್ಯ ಕ್ಷೇತ್ರದಲ್ಲಿ ತನ್ನದೇ ಆದಂತ ಕೊಡುಗೆಯನ್ನ ಕೊಟ್ಟಂತ ಗೋರುಚ ಅವರನ್ನ ಅಭಿನಂದಿಸಿದಂಥದ್ದು ಬಹಳ ಹೆಮ್ಮೆಯ ವಿಷಯ. ಸಾಹಿತ್ಯ ಪರಿಷತ್ತು ಒಬ್ಬ ಸೂಕ್ತವಾದಂತ ಕನ್ನಡದ ಪ್ರೇಮಿಯನ್ನ ಸಮ್ಮೇಳನ ಅಧ್ಯಕ್ಷ ಮಾಡಿರುವಂತದ್ದು ಕನ್ನಡ ಸಾಹಿತ್ಯಗೆ ಸಾಹಿತ್ಯ ಪರಿಷತ್ತಿಗೆ ಬಹಳ ಹೆಮ್ಮೆಯ ವಿಷಯ. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಗೋರೂಚ ಅವರ ನೇತೃತ್ವದಲ್ಲಿ ನಡೆಯುವ ಈ ಸಮ್ಮೇಳನಕ್ಕೆ ಮಂಡ್ಯ ಜಿಲ್ಲೆಯ ಜನ, ಕರ್ನಾಟಕ ಜನ, ಭಾರತೀಯರು, ಕರ್ನಾಟಕದ ಎಲ್ಲ ಮೂಲೆ ಮೂಲೆ ಇರುವಂತ ಎಲ್ಲ ವಿಸ್ತೀರ್ಣವಾದಂತ ಕನ್ನಡ ಅಭಿಮಾನಿಗಳು ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಕೇಳ್ಕೊತಾ ಇದೀವಿ. ಗೋರೂಚ ಅವರ ಸನ್ಮಾನ ಬಹಳ ಹೆಮ್ಮೆಯ ವಿಷಯ, ನಮಗ್ ಸಿಕ್ಕಂತ ದೊಡ್ಡ ಸೌಭಾಗ್ಯ ಅಂತೇಳಿ ನಾವು ಭಾವಿಸಿದ್ದೇವೆ.
ಈ ಸಂದರ್ಭದಲ್ಲಿ ಕನ್ನಡ ಸೇನೆಯ ಪದಾಧಿಕಾರಿಗಳು ಹಾಜರಿದ್ದರು.
ಮಂಡ್ಯದಲ್ಲಿ ನಡೆಯಲಿರುವ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಗೋಷ್ಠಿಯಲ್ಲಿ ಟಿಪ್ಪು ವಿಚಾರಗಳನ್ನು ಸೇರ್ಪಡೆ ಮಾಡಿದರೆ ಕಪ್ಪು ಪಟ್ಟಿ ಧರಿಸಿ ಹೋರಾಟ ನಡೆಸುವುದಾಗಿ ಎಚ್ಚರಿಸಿ ಬಿಜೆಪಿ ಮುಖಂಡರು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಬಿಜೆಪಿ ಪಕ್ಷದ ವಕ್ತಾರ ಸಿಟಿ ಮಂಜುನಾಥ್ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡಿ ಮನವಿ ಸಲ್ಲಿಸಲಾಯಿತು. ಕಾರ್ಯಕರ್ತರು ಟಿಪ್ಪು ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಟಿಪ್ಪು ಸುಲ್ತಾನ್ ಕನ್ನಡ ವಿರೋಧಿಯಾಗಿದ್ದು, ಆತ ತನ್ನ ಆಡಳಿತದ ಅವಧಿಯಲ್ಲಿ ನಾಡಿನ ಜನರ ಮೇಲೆ ಬಲಾತ್ಕಾರವಾಗಿ ಪರ್ಷಿಯ ಭಾಷೆಯನ್ನು ಹೇರಿ ಜಾರಿಗೆ ತಂದಿರುವುದನ್ನು ಇತಿಹಾಸದ ಪುಟಗಳು ಸಾರಿ ಹೇಳುತ್ತವೆ. ಇತ್ತೀಚಿನ ದಿನಗಳಲ್ಲಿ ಆತನ ಮತಾಂಧತೆ ಹಾಗೂ ಕನ್ನಡ ವಿರೋಧಿ ನಿಲುವಿನ ಕುರಿತು ವ್ಯಾಪಕವಾದ ಚರ್ಚೆಗಳು ಕರ್ನಾಟಕದಲ್ಲಿ ನಡೆಯುತ್ತಿವೆ ಅಂತ ಹೇಳಿದರು.
ಆತನೊಬ್ಬ ಕನ್ನಡ ದ್ವೇಷಿ ಹಾಗೂ ಹಿಂದೂ ವಿರೋಧಿ ಮತಾಂಧನೆಂಬುದು ಮತ್ತಷ್ಟು ಬಹಿರಂಗವಾಗಿದೆ. ಆ ಮೂಲಕ ಆತ ಅತ್ಯಂತ ವಿವಾದಾತ್ಮಕ ವ್ಯಕ್ತಿಯಾಗಿ ಹೊರಹೊಮ್ಮಿದ್ದಾನೆ. ಇಂತಹ ವ್ಯಕ್ತಿಯ ವಿಚಾರಗೋಷ್ಠಿಯನ್ನು ಕೆಲ ಸಾಹಿತಿಗಳು ಮಂಡ್ಯದಲ್ಲಿ ನಡೆಯುತ್ತಿರುವ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಆಯೋಜಿಸಲು ಸಿದ್ಧತೆ ಮಾಡಿಕೊಂಡಿರುವುದು ಮಾಧ್ಯಮಗಳ ಮುಖೇನ ತಿಳಿದಿದೆ. ಹಾಗೊಂದು ವೇಳೆ ಗೋಷ್ಠಿಗಳಲ್ಲಿ ಟಿಪ್ಪು ವಿಚಾರ ಸೇರ್ಪಡೆ ಮಾಡಿದರೆ ಕಪ್ಪು ಪಟ್ಟಿ ಧರಿಸಿ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು.
ಮತ್ತು ಟಿಪ್ಪು ವಿಚಾರಗೋಷ್ಠಿ ಏನಿದೆ ಅದನ್ನು ಯಾವುದೇ ಕಾರಣದಲ್ಲೂ ಮಾಡಬಾರ್ದು. ಅಪ್ಪಿತಪ್ಪಿ ಮಾಡಿದ್ರೆ ರಾಜ್ಯ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳೇ ಬಂದರೂ ಕೂಡ ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡ್ತೀವಿ ಅನ್ನೋ ಒಂದು ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದ್ದೀವಿ. ಡಿ ಸಿ ಅವರಿಗೆ ಮನವಿ ಕೊಟ್ಟಿದ್ವಿ. ಅವರು ಹೇಳಿದ್ದಾರೆ, ನೋಡಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನೀವು ಕನ್ನಡ ಜಾತ್ರೆ ಮಾಡ್ತಾಯಿದ್ರಿ, ನಿಸಾರ್ ಅಹಮದ್ ಮಾಡಿ, ಸಂತ ಶಿಶುನಾಳ ಶರೀಫರ್ ಮಾಡಿ, ಮತ್ತು ಅಬ್ದುಲ್ ಕಲಾಂ ಅವ್ರು ಮಾಡಿ, ಯಾರು ಮಾಡಿದ್ರು ನಾವು ನಿಂತ್ಕೊಂಡು ನಮ್ಮ ಕುಟುಂಬದವರು ಅಂತ ಹೇಳಿ ನಾವು ಅವ್ರ ಪರ ನಾವು ಮಾತಾಡ್ತೀವಿ, ಪ್ರಚಾರ ಮಾಡ್ತೀವಿ. ಆದರೆ ಮತಾಂಧ ಟಿಪ್ಪುದ ಮಾತ್ರ ವಿಚಾರಗೋಷ್ಠಿ ಮಾಡಬಾರ್ದು ಅಂತ ಹೇಳಿದ್ವಿ. ಅದಕ್ಕೆ ಅವರು ಹೇಳಿದರೆ ಮುಂದೆ ಏನಾಗುತ್ತೆ ಅಂತ ಕಾದು ನೋಡಬೇಕು.
ಮನವಿ ಸ್ವೀಕರಿಸಿ ಮಾತನಾಡಿದ ಜಿಲ್ಲಾಧಿಕಾರಿಗಳು ಈ ಬಗ್ಗೆ ನಾವು ಗಮನಹರಿಸುತ್ತೇವೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಶಿವಕುಮಾರ್ ಆರಾಧ್ಯ, ಹೊಸಳ್ಳಿ ಶಿವು ಸೇರಿದಂತೆ ಅನೇಕ ಕಾರ್ಯಕರ್ತರು ಮತ್ತು ಮುಖಂಡರು ಹಾಜರಿದ್ದರು.
ನಾಗಮಂಗಲ ತಾಲೂಕು ಆಡಳಿತ ಮತ್ತು ದಲಿತ ಸಂಘಟನೆಗಳ ವತಿಯಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಮಹಾಪರಿನಿಬ್ಬಾಣ ದಿನವನ್ನ ತಾಲೂಕು ಆಡಳಿತದ ಸೌಧದ ಆವರಣದಲ್ಲಿ ಆಚರಿಸಲಾಯಿತು.
ನಾಗಮಂಗಲ ತಾಲೂಕು ಆಡಳಿತ ಮತ್ತು ದಲಿತ ಸಂಘಟನೆಗಳು ಹಾಗೂ ವಿವಿಧ ಇಲಾಖೆಗಳ ವತಿಯಿಂದ ಸಂವಿಧಾನ ಶಿಲ್ಪಿ ಭಾರತ ರತ್ನ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಮಹಾಪರಿನಿರ್ವಾಣ ದಿನವನ್ನು ತಾಲೂಕು ಆಡಳಿತ ಸೌಧ ಆವರಣದಲ್ಲಿ ಆಚರಣೆ ಮಾಡಲಾಯಿತು. ಅಂಬೇಡ್ಕರ್ ಪುತ್ಥಳಿಗೆ ರಾಜ್ಯ ಪಡಿತರ ವಿತರಕರ ಸಂಘದ ರಾಜ್ಯಾಧ್ಯಕ್ಷರಾದ ಟಿ ಕೃಷ್ಣಪ್ಪ ಸೇರಿದಂತೆ ಅನೇಕ ಗಣ್ಯರು ಪುಷ್ಪನಮನ ಸಲ್ಲಿಸಿದರು. ನಂತರ ಮಾತನಾಡಿದ ಕೃಷ್ಣಪ್ಪ, ಅಂಬೇಡ್ಕರ್ ಎಂಬ ಮಹಾನ್ ಶಕ್ತಿ ಭಾರತಕ್ಕೆ ಸಿಗಲಿಲ್ಲ ಎಂದಿದ್ರೆ ಪ್ರಸ್ತುತ ನಾವು ಜೀವನ ನಡೆಸಲು ಸಾಧ್ಯವಾಗುತ್ತಿರಲಿಲ್ಲ. ಮಹಾನ್ ಚೇತನ ಈ ದಿನ ಅಮರವಾದ ದಿನ. ಅವರ ನಡೆಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಕೂಡ ವಿದ್ಯಾವಂತರಾಗಿ ಉತ್ತಮ ಸಮಾಜಕ್ಕಾಗಿ ಸಂಘಟಿತರಾಗಬೇಕು. ಪ್ರತಿಯೊಬ್ಬ ಮನುಷ್ಯನು ಕೂಡ ಸಹಬಾಳ್ವೆಯಿಂದ ಬಾಬಾ ಸಾಹೇಬ್ ಹಾಕಿಕೊಟ್ಟ ಸಂವಿಧಾನದ ಬದುಕುಗಳನ್ನು ಪಾಲಿಸಬೇಕು ಅಂತ ಹೇಳಿದರು.
ಒಂದು ಸಂವಿಧಾನ ತಂದುಕೊಟ್ಟು ಇವತ್ತು ಇಡೀ ದೇಶದ ಜನಾಂಗನ, ಎಲ್ಲ ಜನಾಂಗಕ್ಕೂ ಎಲ್ಲ ಜನಾಂಗಕ್ಕೂ ಒಂದು ಕಾನೂನನ್ನ ತಂದುಕೊಟ್ಟು ಇವತ್ತ ನಮ್ಮನ್ನೆಲ್ಲನೂ ಚೈತನ್ಯ ತುಂಬಿಸಿರೋ ಮಹಾ ವ್ಯಕ್ತಿ ಅಂಬೇಡ್ಕರ್ ಅವರು. ಅವ್ರಿಗೆ ನಾವು ಈ ದಿನ ಅವ್ರಿಗೆ ಇದನ್ನ ತ ಅರ್ಪಿಸ್ತಾ ಇದ್ದೀವಿ.
ದಲಿತ ಮುಖಂಡ ಮುಳುಕಟ್ಟೆ ಶಿವರಾಮಯ್ಯ ಮಾತನಾಡಿ, ಎಲ್ಲರೂ ಒಂದೇ ಎಂಬ ಮನೋಭಾವನೆಯನ್ನು ಬೆಳೆಸಿಕೊಳ್ಳಬೇಕು, ಅಂಬೇಡ್ಕರ್ ಅವರ ತತ್ವಗಳನ್ನು ಅಳವಡಿಸಿಕೊಳ್ಳಬೇಕು ಅಂತ ಹೇಳಿದರು.
ಕೆಲಸ ಮಾಡಬೇಕು ನೀವು ಅಂತ ಹೇಳಿ ನಮಗೆಲ್ಲ ಉತ್ಸಾಹ ತುಂಬಿದ್ರು. ಅವರು ಈ ದಿವಸ ನಿಂತು ಇಲ್ಲಿ ಮಾತಾಡಿದ್ದಕ್ಕೆ ನನಗೆ ತುಂಬಾ ಸಂತೋಷ ಆಗಿದೆ. ಯಾಕೆಂದ್ರೆ ಅವರು ಶ್ರಮ ಇದಕ್ಕೆ ಮೊದಲಿಂದ ಇತ್ತು. ಆ ಮೊದಲಿಂದ ಇರೋದ್ರಿಂದ ಇವತ್ತು ಸಹಿತ ಅವ್ರ ಸಹಕಾರ ಇದೆ. ಮುಂದೆ ಒಳ್ಳೆ ದಿನಗಳಲ್ಲಿ ಇಂಥ ಕೆಲಸಗಳನ್ನ ಒಳ್ಳೆ ಕೆಲಸ ಮಾಡೋದಕ್ಕೆ, ಮುಂದೆ ಮಂಡ್ಯ ವೃತ್ತವನ್ನ ಅಂಬೇಡ್ಕರ್ ವೃತ್ತವನ್ನ ಮಾಡೋದಕ್ಕೆ ಅವ್ರದ್ದು ಸಹಿತ ನಮಗೆ ಬೆಂಬಲ ಇದೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಕಾರ್ಯಕ್ರಮದಲ್ಲಿ ಹಿರಿಯ ಪತ್ರಕರ್ತರಾದ ದೇವರಾಜ್, ದಲಿತ ಮುಖಂಡರಾದ ಮಹಾದೇವು, ಬೆಳ್ಳೂರು ಮುತ್ತಣ್ಣ, ಮುಳುಕಟ್ಟೆ ಚಂದ್ರು, ಬೆಟ್ಟದ ಮನೆಹಳ್ಳಿ ರಮೇಶ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಹನ್ನೊಂದನೇ ಕೃಷಿ ಗಣತಿಯ ದತ್ತಾಂಶ ಪ್ರಗತಿಯು ಕಡಿಮೆ ಇದ್ದು, ಎಲ್ಲ ತಹಸೀಲ್ದಾರ್ರವರು ಕೂಡಲೇ ಈ ಬಗ್ಗೆ ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು ಜಿಲ್ಲಾಧಿಕಾರಿಗಳ ಕಚೇರಿಯ ಸಭಾಂಗಣದಲ್ಲಿ ವಿಡಿಯೋ ಸಂವಾದದ ಮೂಲಕ ನಡೆದ ಜಿಲ್ಲಾ ಮಟ್ಟದ ಬೆಳೆ ಕಟಾವು ಕೃಷಿ ಅಂಕಿ ಅಂಶ ಸಮನ್ವಯ ಸಮಿತಿ ಸಭೆಯಲ್ಲಿ ತಿಳಿಸಿದರು.
ಕೃಷಿ ಗಣತಿ ಸಮಿತಿಗಳ ಸಮನ್ವಯ ಸಮಿತಿ ಸಭೆಯಲ್ಲಿ ಮಾತನಾಡಿದ ಜಿಲ್ಲಾಧಿಕಾರಿ ಕುಮಾರ್ ಅವರು, ಹನ್ನೊಂದನೇ ಕೃಷಿ ಗಣತಿಯ ಎರಡನೇ ಹಂತದ ಕಾರ್ಯವು ಈಗಾಗಲೇ ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕುಗಳಲ್ಲಿ ಆರಂಭವಾಗಿದ್ದು, ಕಾರ್ಯವನ್ನು ಕೈಗೊಳ್ಳಲು ಗ್ರಾಮ ಆಡಳಿತಾಧಿಕಾರಿಗಳು ಮತ್ತು ರಾಜಸ್ವ ನಿರೀಕ್ಷಕರಿಗೆ ತರಬೇತಿ ನೀಡಲಾಗುತ್ತದೆ. ಹಿಡುವಳಿದಾರರು ಮತ್ತು ಸರ್ವೆ ನಂಬರ್ ವಾರು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ಅವಧಿಯಲ್ಲಿ ಸಾಗುವಳಿ ಹಿಡುವಳಿದಾರರ ಭೂಮಿಯ ಬಳಕೆಯ ವಿವರದ ವಿಸ್ತೀರ್ಣವನ್ನು ನಿಗದಿತ ಕಾಲಂಗಳಲ್ಲಿ ಪರಿಶೀಲಿಸಿ ಅಳವಡಿಸಬೇಕು ಅಂತ ಸೂಚನೆ ನೀಡಿದರು. ಸಭೆಯಲ್ಲಿ ಜಿಲ್ಲಾ ಸಂಗ್ರಹಣಾಧಿಕಾರಿ ಕೇಶವಮೂರ್ತಿ, ಕೆಆರ್ಎಸ್ನ ಆಧುನೀಕರಣ ಮತ್ತು ಮಧ್ಯಮ ನೀರಾವರಿ ಯೋಜನೆಗಳ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕ ಅಶೋಕ್, ಕಚೇರಿಯ ಸಹಾಯಕ ನಿರ್ದೇಶಕಿ ಸೌಮ್ಯ ಸೇರಿದಂತೆ ಇನ್ನಿತರರು ಪಾಲ್ಗೊಂಡಿದ್ದರು.
ಮದ್ದೂರು ತಾಲೂಕಿನ ಎಚ್ ಕೆ ವೀರಣ್ಣಗೌಡ ಪದವಿ ಪೂರ್ವ ಕಾಲೇಜು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಇವರ ಸಂಯುಕ್ತ ಆಶ್ರಯದಲ್ಲಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಸಿದ್ಧತೆ ಬಗ್ಗೆ ಪ್ರೇರಣಾತ್ಮಕ ಕಾರ್ಯಾಗಾರ ಕಾಲೇಜಿನ ಆವರಣದಲ್ಲಿ ಇಂದು ನಡೆಯಿತು.
ಮದ್ದೂರಿನಲ್ಲಿ ನಡೆದ ಕಾರ್ಯಾಗಾರವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಕಾಳಿಯರೆಯವರು ಉದ್ಘಾಟಿಸಿದರು.
ಸದ್ಗಮಯ, ತಮಸೋಮಾ ಜ್ಯೋತಿರ್ಗಮಯ.
ನಂತರ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಎಸ್ ಎಸ್ ಎಲ್ ಸಿ ಫಲಿತಾಂಶವನ್ನು ಉತ್ತಮಪಡಿಸಲು ಶಿಕ್ಷಣ ಇಲಾಖೆ ಸಾಕಷ್ಟು ಕಾರ್ಯಾಗಾರಗಳನ್ನು ಆಯೋಜಿಸುತ್ತಿದ್ದು, ಈ ನಿಟ್ಟಿನಲ್ಲಿ ಎಚ್ ಕೆ ವೀರಣ್ಣಗೌಡ ಕಾಲೇಜಿನ ಆಡಳಿತ ಮಂಡಳಿಯು ಎಲ್ಲ ರೀತಿಯಲ್ಲೂ ಸಹಕಾರ ನೀಡುತ್ತಾ ಬಂದಿದ್ದು, ಇದರ ಸದುಪಯೋಗವನ್ನು ಪಡಿಸಿಕೊಳ್ಳುವಂತೆ ತಿಳಿಸಿದರು. ಸಂಸ್ಥೆಯ ಕಾರ್ಯದರ್ಶಿಗಳಾದ ಅಪೂರ್ವಚಂದ್ರ ಮಾತನಾಡಿ, ವಿದ್ಯಾರ್ಥಿಗಳು ಪರೀಕ್ಷೆ ಬಗ್ಗೆ ಇರುವ ಭಯ ಆತಂಕವನ್ನು ದೂರ ಮಾಡಿಕೊಂಡು ಪರೀಕ್ಷೆಯನ್ನು ಹಬ್ಬದ ರೀತಿಯಲ್ಲಿ ಸಂಭ್ರಮಿಸಬೇಕು ಅಂತ ಹೇಳಿದರು. ವಿದ್ಯಾರ್ಥಿಗಳು ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಲು ಹೆಚ್ಚಿನ ಮಟ್ಟದಲ್ಲಿ ಕೌಶಲ್ಯಗಳ ಅವಶ್ಯಕತೆ ಇರುವುದರಿಂದ ಅದನ್ನು ಪರಿಪೂರ್ಣಗೊಳಿಸಲು ಅಂತಾರಾಷ್ಟ್ರೀಯ ಮಟ್ಟದ ತರಬೇತುದಾರರಿಂದ ಈ ಕಾರ್ಯಾಗಾರವನ್ನು ಕಾಲೇಜಿನಲ್ಲಿ ಆಯೋಜಿಸಲಾಗಿದೆ ಅಂತ ಅವರು ಹೇಳಿದರು.
ನಿಮಗೆ ಅತ್ಯಂತ ಸಂಭ್ರಮದಿಂದ ಹೇಗೆ ಎದುರಿಸಬೇಕು ಅಂತಕ್ಕಂಥದ್ದನ್ನ ಹೇಳ್ಕೊಡ್ತಾರೆ. ಖುಷಿ ಖುಷಿಯಾಗಿ ಹೋಗ್ಬೇಕು. ಏನೋ ಇವತ್ತು ಹೋಗ್ತಾ ಇದೆಯೇನೋ ಅಂತಂದ್ರೆ ಹೌದು ಇವತ್ತು ಎಕ್ಸಾಮ್ ಇದೆ ಅಂತಕ್ಕಂಥ ಖುಷಿನಲ್ಲಿ ನೀವು ಹೋಗ್ಬೇಕು. ಆ ರೀತಿಯಾಗಿ ನಿಮ್ಮನ್ನ ಪರಿವರ್ತನೆ ಮಾಡೋದಕ್ಕೋಸ್ಕರ ನಂದೀಶ್ವರ್ ಅವರನ್ನ ಇವತ್ತು ಕರ್ಕೊಂಡ್ಬಂದಿದ್ದೇವೆ. ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ರಥ ನಮ್ಮ ಮದ್ದೂರು ತಾಲೂಕಿಗೆ ಬರ್ತಾ ಇದೆ. ಆ ಕಾರಣದಿಂದ ಇವತ್ತು ಕಾರ್ಯಕ್ರಮ ಮುಂದೂಡಬೇಕು ಅಂತಕ್ಕಂಥ ಆಸೆ ಇದ್ರೂ ಸಹ ನಿಮ್ಮಗಳೆಲ್ಲರ ಭವಿಷ್ಯವನ್ನ ಯೋಚನೆ ಮಾಡಿ ಇವತ್ತೇ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಇದರ ಉಪಯೋಗವನ್ನು ನೀವೆಲ್ಲ ಪಡ್ಕೊಳ್ಬೇಕು. ಆತ್ಮೀಯ ವಿದ್ಯಾರ್ಥಿಗಳೇ, ನಿಮೀಗ ಈಗಾಗಲೇ ನಿಮ್ಮ ಹಿರಿಯ ವಿದ್ಯಾರ್ಥಿಗಳು ಕಳೆದ ಬಾರಿ ಎಸ್ ಎಲ್ ಸಿಯನ್ನ ಪರೀಕ್ಷೆಯಲ್ಲಿ ಕೂತಂತ ವಿದ್ಯಾರ್ಥಿಗಳು ಅನೇಕ ಮಾಹಿತಿಗಳನ್ನು ನಿಮಗೆ ಈಗಾಗಲೇ ಕೊಟ್ಟಿದ್ದಾರೆ. ಮದ್ದೂರು ತಾಲೂಕು ಮಂಡ್ಯ ಜಿಲ್ಲೆಯಲ್ಲೇ ಅನೇಕ ವರ್ಷಗಳಿಂದ ದಶಕಗಳ ಕಾಲದಿಂದ ಪ್ರಥಮ ಸ್ಥಾನದಲ್ಲಿ ನಡ್ಕೊಂಡ್ ಬರ್ತಾ ಇದೆ. ಇದನ್ನು ಉಳಿಸ್ಕೊಳ್ತಕ್ಕಂಥದ್ದು ನಿಮ್ಮ ಮೇಲಿದೆ. ಈ ಪ್ರಯತ್ನದಲ್ಲಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಮದ್ದೂರಿನ ಶಿಕ್ಷಣ ಇಲಾಖೆ ಸತತವಾಗಿ ಪ್ರಯತ್ನವನ್ನು ಮಾಡ್ತಾ ಇದೆ, ಇನ್ನಿಲ್ಲದ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.
ಅದಕ್ಕೆ ಕೈ ಜೋಡಿಸ್ತಕ್ಕಂಥ ಎಲ್ಲ ಕೆಲಸಗಳನ್ನು ನಾವು ಮಾಡಬೇಕಾಗಿದೆ. ಆತ್ಮೀಯ ವಿದ್ಯಾರ್ಥಿಗಳೇ, ಕಳೆದ ನಾಲ್ಕು ವರ್ಷಗಳ ಹಿಂದಿನ ಪರೀಕ್ಷೆಯೇ ಬೇರೆ, ಕಳೆದ ವರ್ಷ ಪರೀಕ್ಷೆ, ಈ ವರ್ಷದ ಪರೀಕ್ಷೆ, ಮುಂದೆ ನಡೀತಕ್ಕಂಥ ಪರೀಕ್ಷೆಯ ವ್ಯವಸ್ಥೆನೇ ಬೇರೆ. ಹೋಸಲಿ ಸಿ ಸಿ ಕಾವಲೆ ಸಿ ಸಿ ಕ್ಯಾಮ್ರಾದ ಕಣ್ಗಾವಲಿನಲ್ಲಿ ನಾವು ಪರೀಕ್ಷೆಯನ್ನು ಎದುರಿಸಿದ್ದೇವೆ. ಈ ವರ್ಷ ನೀವು ಅಲ್ಲಿ ಕ್ಲಾಸ್ನಲ್ಲಿ ಏನಾದ್ರು ಅಪ್ಪಿತಪ್ಪಿ ಮಾತನಾಡಿದ್ರೆ ಆ ಮಾತು ಸಹ ಶಿಕ್ಷಣ ಇಲಾಖೆಗೆ ತರ್ತಕ್ಕಂಥ ವ್ಯವಸ್ಥೆಯನ್ನ ಇವತ್ತು ಮಾಡ್ತಾ ಇದೆ. ಇವೆಲ್ಲವನ್ನು ಮಾಡ್ತಾ ಇರ್ತಕ್ಕಂಥದ್ದು ಮುಖ್ಯ ಉದ್ದೇಶ ಗುಣಮಟ್ಟದ ಶಿಕ್ಷಣವನ್ನ ಕೊಡಬೇಕು ಅಂತ ಕಾರಣ ಕಾರಣಕ್ಕೋಸ್ಕರ.
ಮಾರ್ಚ್ ಒಂದು ಎರಡು ಸಾವಿರದ ಇಪ್ಪತ್ತೈದು ಬರ್ತಿದ್ದಂಗೆ ನಿನ್ನ ಫ್ರೆಂಡ್ಸ್ ಜೊತೆಗೆ ಅದು ಇದು ಹಾಳ ಹರಟಿ ನೆಗೆಟಿವ್ ಡಿಸ್ಕಷನ್ನು, ನೆಗೆಟಿವ್ ವರ್ಡು ಯಾವುದೇ ಕಾರಣಕ್ಕೂ ಥಿಂಕ್ ಮಾಡಿ ಡಿಸ್ಕಸ್ ಮಾಡಬಾರ್ದು. ಸಿಲೆಬಸ್ ಎಲ್ಲ ಕಂಪ್ಲೀಟ್ ಆಯಿತು ಅಂದರೆ ಕ್ವಶನ್ ಪೇಪರ್ನ ಎರಡರಿಂದ ಮೂರು ಬಾರಿ, ಮೂರರಿಂದ ನಾಲ್ಕು ಬಾರಿ ಬರೆದು ತೆಗೆದು ಬಿಡಿಸಿ ಮಾಡಿ ಅದು ಇದು ಮಾಡಿ ಫುಲ್ ಬ್ಯುಸಿ ಆಗಿರ್ಬೇಕು ನೀನು, ಕರೆಕ್ಟಾ? ಅನ್ವಾಂಟೆಡ್ ಅವ್ರ ಜೊತೆ ಇವ್ರ ಜೊತೆ ಡಿಸ್ಕಸ್ ಮಾಡಬೇಡ. ನೆಗೆಟಿವ್ ಏನ ಡಿಸ್ಕಸ್ ಮಾಡಿದ್ರು ಪಾಸಿಟಿವ್ ಆಗಿ ಮಾತಾಡೋ ಅನ್ಬೇಕು. ನೀನೇನೇನು ಥಿಂಕ್ ಮಾಡ್ತೀಯ ಅದೆಲ್ಲ ನಿನ್ನ ಮೆದುಳು ದೇಹದಲ್ಲಿ ಕೆಮಿಕಲ್ ಆಗಿ ಹಾರ್ಮೋನ್ಸ್ ಅಲ್ಲಿ ಸೇರ್ಕೊಳ್ಳುತ್ತೆ, ಅದೇ ಫೀಲಿಂಗ್ ನಡೆಯುತ್ತೆ, ಅದೇ ವರ್ಕ್ ಆಗುತ್ತೆ, ಕರೆಕ್ಟ್?
ಕಾರ್ಯಕ್ರಮದಲ್ಲಿ ಕೌಶಲ್ಯ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಅಂತಾರಾಷ್ಟ್ರೀಯ ಜೀವನ ಕೌಶಲ್ಯ ತರಬೇತುದಾರ ನಂದೀಶ್, ಮದ್ದೂರಿನ ಅಂತಾರಾಷ್ಟ್ರೀಯ ವ್ಯಕ್ತಿತ್ವ ವಿಕಸನ ತರಬೇತುದಾರರಾದ Nandish B Shettar, M H Channegowda, professor Prakash, Surendra, Ananthagowda, Shankaragouda ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಪದವಿ ಹಾಗೂ ಪದವಿ ಪೂರ್ವ ಕಾಲೇಜಿನ ಬೋಧಕ ಬೋಧಕೇತರ ವರ್ಗದವರು ಹಾಗೂ ಮದ್ದೂರು ತಾಲೂಕಿನ ಸುಮಾರು ಐವತ್ತೆರಡು ಶಾಲೆಗಳಿಂದ ಏಳ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು, ಶಿಕ್ಷಕರು ಪಾಲ್ಗೊಂಡಿದ್ದರು.
ವಕ್ಫ್ ಕಾಯ್ದೆ ವಿರೋಧಿಸಿ ವಿವಿಧ ಮಠಾಧೀಶರ ಸಮ್ಮುಖದಲ್ಲಿ ಸಾರ್ವಜನಿಕ ಸಭೆಯನ್ನ ಡಿಸೆಂಬರ್ ಒಂಬತ್ತರಂದು ಬೆಳಗ್ಗೆ ಮಂಡ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ಹಮ್ಮಿಕೊಳ್ಳಲಾಗಿದೆ ಎಂದು ವಕ್ಫ್ ವಿರೋಧಿ ರೈತ ಒಕ್ಕೂಟದ ಬಿಪಿ ಅಪ್ಪಾಜಿ ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಬಿಪಿ ಅಪ್ಪಾಜಿಯವರು, ವಕ್ಫ್ ವಿರುದ್ಧ ನಡೆಸಲಾಗುವ ಸಾರ್ವಜನಿಕ ಸಭೆಗೂ ಮುನ್ನ ಅಂದು ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಮಂಡ್ಯ ನಗರದ ಸಿಲ್ವರ್ ಜೂಬಿಲಿ ಉದ್ಯಾನವನದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಮೆರವಣಿಗೆ ನಡೆಸಲಾಗುವುದು ಅಂತ ಹೇಳಿದರು. ವಕ್ಫ್ನಿಂದ ರೈತರ ಕೃಷಿ ಭೂಮಿ, ಸ್ಮಶಾನ, ಸರ್ಕಾರಿ ಆಸ್ತಿ, ಮಠ ಮಂದಿರಗಳು ಹಾಗೂ ಸಾರ್ವಜನಿಕ ಆಸ್ತಿಯನ್ನು ದೇಶಾದ್ಯಂತ ಕಬಳಿಸಲಾಗುತ್ತಿದ್ದು, ವಕ್ಫ್ ಕಾಯ್ದೆಗೆ ತಿದ್ದುಪಡಿ ತಂದು ರೈತ, ಸಾರ್ವಜನಿಕ, ಮಠ ಮಂದಿರ ಹಾಗೂ ಸರ್ಕಾರಿ ಆಸ್ತಿಗಳನ್ನು ರಕ್ಷಿಸಲು ಕೇಂದ್ರ ಸರ್ಕಾರ ಮುಂದಾಗಬೇಕು ಅಂತ ಆಗ್ರಹಿಸಿದರು. ಈ ಸಮಸ್ಯೆ ಉಂಟಾಗಲು ಕೇಂದ್ರ ಸರ್ಕಾರದ ತಿದ್ದುಪಡಿ ತಂದು ವಕ್ಫ್ ಮಂಡಳಿಗೆ ಮಿತಿಮೀರಿದ ಅಧಿಕಾರ ನೀಡಲಾಗಿದ್ದು, ಅಕ್ರಮವಾಗಿ ಆಸ್ತಿ ಹೆಚ್ಚಿಸಿಕೊಳ್ಳುತ್ತಿರುವ ವಕ್ಫ್ಗೆ ಕಡಿವಾಣ ಹಾಕುವುದು ಅನಿವಾರ್ಯವಾಗಿದೆ ಅಂತ ಹೇಳಿದರು.
ಭೂಮಿ ಇಂದು ಒಂಬತ್ತು ಲಕ್ಷ ನಲವತ್ತು ಒಂಬತ್ತು ಲಕ್ಷ ನಲವತ್ತು ಸಾವಿರ ಎಕರೆಗಳಷ್ಟು ವಿಸ್ತಾರ ಆಗಿದೆ. ರೈತರ ಕೃಷಿ ಭೂಮಿ, ಸ್ಮಶಾನ ಭೂಮಿ, ಸರ್ಕಾರಿ ಭೂಮಿ, ಮಠ ಮಂದಿರಗಳ ಸಾರ್ವಜನಿಕ ಆಸ್ತಿಗಳು ವಕ್ಫ್ ಆಸ್ತಿ ಎಂದು ಕಬಳಿಸಿಕೊಂಡಿರುವುದರಿಂದ ಕಬಳಿಸಿಕೊಂಡಿದ್ದು ಭಯಾನಕ ಸತ್ಯ. ದೇಶದ ಒಟ್ಟಿತ ದೃಷ್ಟಿಯಿಂದ ಅತ್ಯಂತ ಅಪಾಯಕಾರಿಯಾಗಿದೆ. ಈ ಕಾಯ್ದೆಗೆ ಯೋಗ್ಯ ತಿದ್ದುಪಡಿ ತಂದು ರೈತರ, ಸಾರ್ವಜನಿಕರ, ಮಠ ಮಂದಿರ ಮಂದಿರಗಳ ಸರ್ಕಾರ ಜಮೀನನ್ನು ಸಂರಕ್ಷಿಸುವಂತೆ ಕೇಂದ್ರ ಸರ್ಕಾರದ ಮೇಲೆ ಮತ್ತು ರಾಜ್ಯ ಸರ್ಕಾರದ ಮೇಲೆ ಒತ್ತಡವನ್ನು ತಂದು ವಕ್ಫ್ ವಿರೋಧಿ ರೈತ ಒಕ್ಕೂಟ ಈ ಸಂದರ್ಭದಲ್ಲಿ ಆಗ್ರಹಿಸ್ತದೆ. ಮತ್ತು ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಸಿಲ್ವರ್ ಜುಬಿಲಿ ಪಾರ್ಕ್ನಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ವಕ್ಫ್ ವಿರೋಧಿ ರೈತ ಇಟ್ಕೊಂಡಿದ್ದೀವಿ. ಮತ್ತು ಅಲ್ಲಿಂದ ಡಿ ಸಿ ಆಫೀಸ್ ಪಕ್ಕದಲ್ಲಿ ಸ್ವಾಮೀಜಿಗಳ ನೇತೃತ್ವದಲ್ಲಿ ಬಹಿರಂಗ ಸಭೆಯನ್ನು ಏರ್ಪಡಿಸಿದ್ದೀವಿ. ಎಲ್ಲರೂ ರೈತರು ಮತ್ತು ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳೆಲ್ಲರೂ ಹೆಚ್ಚಿನ ಸಂಖ್ಯೆ ಆಗಮಿಸಬೇಕು ಅಂತ ಕೇಳ್ಕೊಂಡು.
ಒಕ್ಕೂಟದ ಸದಸ್ಯ ಮತ್ತು ಬಜರಂಗ ಸೇನೆಯ ಮಂಜುನಾಥ್ ಮಾತನಾಡಿ, ವಕ್ಫ್ ಕಾಯ್ದೆ ಬಡವ, ಮಾನವೀಯ, ದೇಶ ಹಾಗೂ ಸಂವಿಧಾನ ವಿರೋಧಿಯಾಗಿದೆ ಅಂತ ಹೇಳಿದರು.
ಇದೇ ಪದವನ್ನು ಆ ಒಂದು ವರ್ಡಿಕ್ಟಲ್ಲಿ ಬರೆದಿದ್ದಾರೆ. ವಕ್ಫ್ ಅನ್ನುವಂಥದ್ದು ಸರ್ವಕಾಲಿಕ ಗಂಡಾಂತರ, ಇದನ್ನು ಅಬಾಲಿಷ್ ಮಾಡಬೇಕು ಅನ್ನುವಂಥ ಆದೇಶವನ್ನು ಅವತ್ತಿನ ಸುಪ್ರೀಂ ಕೋರ್ಟ್ ಕೊಡುತ್ತೆ. ಆದರೆ ಮುಸ್ಲಿಂ ತುಷ್ಟೀಕರಣ ಒಂದು ಭಾಗವಾಗಿದ್ದಂಥ ಇಂದಿನ ಅವತ್ತಿನ ಸರ್ಕಾರ ಅದನ್ನು ಒಪ್ಕೊಳ್ಳೋದಿಲ್ಲ. ಎಂತಹ ಸಂವಿಧಾನ ವಿರೋಧಿ ಅಂಶ ಇದೆ ಅಂತ ತಮ್ಮೆಲ್ಲರೂ ಗಮನಕ್ಕೆ ತಂದುಬಿಡ್ತೀನಿ. ನಮ್ಮ ನಿಮ್ಮ ಮಧ್ಯೆ ಏನಾದರೂ ಲ್ಯಾಂಡ್ ಡಿಸ್ಪ್ಯೂಟ್ ಆದರೆ ನಾವು ಸ್ಥಳೀಯ ಕೋರ್ಟ್ಗೆ ಹೋಗ್ತೀವಿ, ಅಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂದರೆ ಬೇರೆ ಕೋರ್ಟ್ಗೆ ಹೋಗ್ತೀವಿ, ಅಪ್ಪರ್ ಕೋರ್ಟ್ಗೆ ಹೋಗ್ತೀವಿ, ಹೈಕೋರ್ಟ್ಗೆ ಹೋಗ್ತೀವಿ, ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ. ಇಲ್ಲಿ ಎಂತಹ ಒಂದು ವಿಪರ್ಯಾಸ ಇದೆ ಅಂತಂದರೆ, ಇಲ್ಲಿ ನಿಮ್ಮ ಜಮೀನೇನಾದರೂ ವಕ್ಫ್ ಅನ್ನುವಂಥ ಒಂದು ಹೆಸರಿನಲ್ಲಿ ಪಹಣಿ ಬಂದುಬಿಟ್ರೆ ನೀವು ಅದನ್ನು ಯಾವುದೇ ಕೋರ್ಟ್, ಸಂವಿಧಾನಬದ್ಧವಾಗಿರುವಂಥ ಯಾವುದೇ ಕೋರ್ಟಿನಲ್ಲಿ ಪ್ರಶ್ನೆ ಮಾಡುವ ಹಾಗೇ ಇಲ್ಲ. ನೀವು ಯಾವುದೇ ಸಿವಿಲ್ ಕೋರ್ಟ್ಗೆ ಹೋಗೋಗಿಲ್ಲ, ಹೈಕೋರ್ಟ್ಗೆ ಹೋಗೋಗಿಲ್ಲ, ಸುಪ್ರೀಂ ಕೋರ್ಟ್ಗೆ ಹೋಗೋಗಿಲ್ಲ. ನೀವು ವಕ್ಫ್ ಮಂಡಳಿಯ ಟ್ರಿಬ್ಯುನಲ್ ಮುಂದೆ ಹೋಗಬೇಕು. ಆ ಟ್ರಿಬ್ಯುನಲ್ ಎಲ್ಲ ಮುಸಲ್ಮಾನರೇ ಇರ್ತಾರೆ, ಯಾವುದೇ ಕಾರಣಕ್ಕೂ ನಿಮ್ಮ ಜಮೀನು ನಿಮಗೆ ಸಿಕ್ಕೋದಿಲ್ಲ. ಇವತ್ತು ನಿಮ್ಗೆ ಗೊತ್ತು, ಏನಾದರೂ ನಮ್ಮ ದಾಖಲೆಗಳಲ್ಲಿ, ರೆವಿನ್ಯೂ ದಾಖಲೆಗಳಲ್ಲಿ ಒಂದು ಸಣ್ಣ ತಿದ್ದುಪಡಿ ತಪ್ಪಾಯಿತು ಅಂತಂದರೆ ಅದನ್ನು ಸರಿ ಮಾಡುವಷ್ಟರಲ್ಲಿ ನಮ್ಮ ಚಪ್ಪಲಿಗಳು ಸೌದೋಗ್ತವೆ, ಒಂದು ಜನ್ರೇಷನ್ಗೆ ಆಗೋದಿಲ್ಲ. ತಂದೆ ತನ್ನ ಸತ್ತ ನಂತರ ತನ್ನ ಮಗನಿಗೆ ಕಾನೂನುಬದ್ಧವಾಗಿ ಪಹಣಿ ಬದಲಾಗಬೇಕಾದ್ರೆ ಮಗನ ಚಪ್ಪಲಿ ಸೌದೋಗುತ್ತೆ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ರಾತ್ರೋರಾತ್ರಿ ಲಕ್ಷಾಂತರ ಎಕರೆಯ ಭೂಮಿಯ ಒಂದು ಪಹಣಿಯಲ್ಲಿ ವಕ್ಫ್ ವಕ್ಫ್ ಅನ್ನುವಂಥದ್ದು ಬರ್ತಾ ಇದೆ.
ಗೋಷ್ಠಿಯಲ್ಲಿ ಕದಂಬ ಸೇನೆಯ ಬೇಕರಿ ರಮೇಶ್, ಎಸ್ ನಾರಾಯಣ್, ಉಮಡಹಳ್ಳಿ ಉಮೇಶ್, ಪ್ರಕಾಶ್, ಮೋಹನ್ ಉಪಸ್ಥಿತರಿದ್ದರು.
ಮದ್ದೂರು ಪಟ್ಟಣದ ಬೆಂಗಳೂರು ಮೈಸೂರು ಪುರಸಭಾ ಆವರಣದಲ್ಲಿರುವ ಅಂಬೇಡ್ಕರ್ ಪುತ್ಥಳಿಗೆ ಜನಪದ ಟೆಲಿಗ್ರಾಂ ವೇದಿಕೆಯ ಕಾರ್ಯಕರ್ತರು ಮಾಲಾರ್ಪಣೆ ಮಾಡುವ ಮೂಲಕ ಅಂಬೇಡ್ಕರ್ ಅವರ ದಿನವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು.
ಮದ್ದೂರು ಪಟ್ಟಣದ ಬೆಂಗಳೂರು ಮೈಸೂರು ಹೆದ್ದಾರಿಯ ಪುರಸಭಾ ಆವರಣದಲ್ಲಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಜನಪದ ಟೆಲಿಗ್ರಾಮ್ ವೇದಿಕೆಯ ಕಾರ್ಯಕರ್ತರು ಮಾಲಾರ್ಪಣೆ ಮಾಡುವ ಮೂಲಕ ಅಂಬೇಡ್ಕರ್ ಅವರ ಪರಿನಿಬ್ಬಾಣ ದಿನವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದರು. ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸುರೇಶ್ ಕಂಟಿ ಮಾತನಾಡಿ, ಭಾರತಕ್ಕೆ ಸಂವಿಧಾನವನ್ನು ನೀಡಿದ ಮಹಾನ್ ಪುರುಷ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇಂದು ವಿಶ್ವದ ಎಲ್ಲೆಡೆ ನಡೆಯುವ ಮೂಲಕ ಅವರಿಗೆ ಗೌರವವನ್ನು ಸಲ್ಲಿಸುತ್ತಿದ್ದೇವೆ ಅಂತ ಹೇಳಿದರು. ಸರ್ವರಿಗೂ ಸಮಾನತೆ ಹಾಗೂ ಅವರದೇ ಆದ ಹಕ್ಕುಗಳನ್ನು ನೀಡಿದ ಮಹಾನ್ ವ್ಯಕ್ತಿ ಅಂಬೇಡ್ಕರ್ ಅವರು ಅಂತ ತಿಳಿಸಿದರು.
ಬದುಕ್ತಾ ಇದ್ದಾರೆ. ಆದರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಎಲ್ಲೋ ಒಂದು ಕಡೆ ಒಂದು ಜಾತಿಗೆ ಹೋಲುವಂಥ ಸ್ಥಿತಿಲಿ ನೋಡ್ತಾ ಇದೀವಿ. ಇದು ನಮ್ಮ ತಪ್ಪು. ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಏನು ಮೇಲ್ವರ್ಗ ಅನ್ನುವಂಥ ಬ್ರಾಹ್ಮಣ ವರ್ಗಕ್ಕೂ ಕೂಡ ಇವತ್ತು ಹತ್ತು ಪರ್ಸೆಂಟು ಸಂವಿಧಾನದಲ್ಲಿ ಮೀಸಲಾತಿ ಸಿಕ್ಕಿದೆ. ಇವತ್ತು ಒಕ್ಕಲಿಗ ಸಮುದಾಯಕ್ಕೆ ಸಂವಿಧಾನದಲ್ಲಿ ಮೀಸಲಾತಿ ಸಿಕ್ಕಿದೆ. ಲಿಂಗಾಯತರಿಗೆ ಇವತ್ತು ಸಂವಿಧಾನದಲ್ಲಿ ಮೀಸಲಾತಿ ಸಿಕ್ಕಿದೆ. ಹಲವಾರು ಇವತ್ತು ಏನು ಬೆಸ್ತ ಸಮುದಾಯ ಇರ್ಬೋದು, ಮಡಿವಾಳ ಸಮುದಾಯ ಇರ್ಬೋದು, ಕುರುಬ ಸಮುದಾಯ ಇರ್ಬೋದು, ಎಲ್ಲ ಸಮುದಾಯಕ್ಕೂ ಇವತ್ತು ಮೀಸಲಾತಿ ಸಿಕ್ಕಿದೆ. ಹಾಗಾಗಿ ಈ ದೇಶದ ಪ್ರತಿಯೊಬ್ಬ ಪ್ರಜೆನೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಅಧ್ಯಯನ ಮಾಡಬೇಕು. ಅವರಿಗೆ ಪ್ರತಿಯೊಬ್ಬರು ಕೂಡ ಗೌರವವನ್ನು ಸಲ್ಲಿಸುವಂತ ಕೆಲಸ ಮಾಡಬೇಕು. ಯಾಕೆ?
ಪುರಸಭೆ ಅಧ್ಯಕ್ಷರಾದ ಕೋಕಿಲಾ ಅರುಣ್ ರವರು ಮತ್ತು ಪುರಸಭಾ ಸದಸ್ಯರು ಕೂಡ ಅಂಬೇಡ್ಕರ್ ಅವರ ಪುತ್ಥಳಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಅಂಬೇಡ್ಕರ್ ಪರಿನಿರ್ವಾಣ ದಿನವನ್ನು ಆಚರಣೆ ಮಾಡಿದರು.
ಅಂಬೇಡ್ಕರ್ ಅವರು ಹೆಣ್ಮಕ್ಳಿಗೋಸ್ಕರ ಹಿಂದೂ ಕೋಡ್ ಬಿಲ್ ಅಂತ ರಚನೆ ಮಾಡ್ತಾರೆ. ಅವರು ಸಾವಿರದ ಒಂಬೈನೂರ ಆ, ಸಾವಿರದ ಒಂಬೈನೂರ ಆ, ಐವತ್ತ ಒಂದು ಅಕ್ಟೋಬರ್ ಇಪ್ಪತ್ತೇಳರಂದು ಹಿಂದೂ ಕೋಡ್ ಬಿಲ್ನ ರಚನೆ ಮಾಡಿ ಸಂಸತ್ಗೆ ಮಂಡನೆ ಮಾಡ್ತಾರೆ. ಹಿಂದೂ ಕೋಡ್ ಬಿಲ್ ಏನ್ ಹೇಳ್ತದೆ ಅಂದ್ರೆ, ಪ್ರತಿಯೊಬ್ಬ ಹೆಣ್ಮಕ್ಳು ತಿಳ್ಕೊಬೇಕು, ನಾವು ಇಲ್ಲಿ ನಿಂತಿರೋದು ಸಂವಿಧಾನ. ಈ ಸಂವಿಧಾನದ ಅಡಿಯಲ್ಲಿ ಬಾಬಾ ಸಾಹೇಬ್ರು ಹಿಂದೂ ಕೋಡ್ ಬಿಲ್ ಅಂತ ರಚನೆ ಮಾಡ್ತಾರೆ. ಆ ಹಿಂದೂ ಕೋಡ್ ಬಿಲ್ನಲ್ಲಿ ಹೆಣ್ಮಕ್ಳಿಗೆ ಆಸ್ತಿ ಹಕ್ಕು, ಹೆಣ್ಮಕ್ಳು ರಾಜಕೀಯದ ಹಕ್ಕು ಹಿಡಿಯುವಂತ ಹಕ್ಕು, ಹೆಣ್ಮಕ್ಳು ಸಮಾಜದಲ್ಲಿ ಸಮಾನತೆಯಿಂದ ಮಾತಾಡುವಂತ ಹಕ್ಕು, ಸಮಾನವಾಗಿ ಕೇಳುವಂತ ಹಕ್ಕು, ಆಸ್ತಿಯ ಹಕ್ಕು. ಹೆಣ್ಮಕ್ಳು ಏನಾದ್ರು ಗಂಡ ಸತ್ತೋದ್ರೆ ಹಿಂದೆ ಸತಿ ಸಾಗಮನ ಪದ್ಧತಿ ಅಂದ್ಬಿಟ್ಟು ಬೆಂಕಿದಾಗಿ ಸಾಯಿಸ್ತಿದ್ರು. ಅದನ್ನ ತಪ್ಪಿಸೋರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಮ್ಮ ಈ ಒಂದು ಭಾರತ ದೇಶದಲ್ಲಿ ಹೆಣ್ಮಕ್ಳು ಇವತ್ತು ಏನಾದ್ರೂ ಕೆಲಸ ಮಾಡ್ತಾರೆ, ರಾಜಕೀಯದಲ್ಲಿದ್ದಾರೆ, ಲೀಡರ್ ಆಗೋರು ಅಂದ್ರೆ ಅದಕ್ಕೆ.
ಈ ಸಂದರ್ಭದಲ್ಲಿ ಜನಪರ ಟೆಲಿಗ್ರಾಮ್ ವೇದಿಕೆಯ ಅಣ್ಣೂರು ಮಹಾದೇವಯ್ಯ, ಪ್ರಸನ್ನಕುಮಾರ್, ಪ್ರವೀಣ್, ಪ್ರಮೀಳಾ, ಸುದ್ದರಾಜು, ಸರ್ವಮಂಗಳ, ಮೀನಾಕ್ಷಿ ಸೇರಿದಂತೆ ಇತರರು ಪಾಲ್ಗೊಂಡಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮಂಡ್ಯ ಜಿಲ್ಲೆಯಾದ್ಯಂತ ಅಂಬೇಡ್ಕರ್ ಪರಿನಿಬ್ಬಾಣ ದಿನಾಚರಣೆ, ಬಾಬಾ ಸಾಹೇಬ್ ಪ್ರತಿಮೆಗೆ ಗಣ್ಯರಿಂದ ಮಾಲಾರ್ಪಣೆ, ಪ್ರತಿಯೊಬ್ಬರೂ ಸಂವಿಧಾನವನ್ನ ಗೌರವಿಸಲು ಜಿಲ್ಲಾಧಿಕಾರಿ ಕುಮಾರ ಕಳಕಳಿ. ಅಪರ ಜಿಲ್ಲಾಧಿಕಾರಿಯಾಗಿ ಬಿಸಿ ಶಿವಾನಂದಮೂರ್ತಿ ಅಧಿಕಾರ ಸ್ವೀಕಾರ, ಡಾಕ್ಟರ್ ಎಚ್ ಎಲ್ ನಾಗರಾಜು ತೆರವಾದ ಸ್ಥಾನಕ್ಕೆ ನೇಮಕ, ಶುಕ್ರವಾರದಿಂದಲೇ ಕೆಲಸಕ್ಕೆ ಹಾಜರ್. ಸಮ್ಮೇಳನದ ಸರ್ವಾಧ್ಯಕ್ಷರಿಗೆ ಕನ್ನಡ ಸೇನೆಯಿಂದ ಅಭಿನಂದನೆ, ಜನರ ಪ್ರೀತಿಗೆ ತಲೆಬಾಗುವೆ ಎಂದ ಗೋರೂಚ, ಕನ್ನಡ ನಾಡುನುಡಿ ಬಗ್ಗೆ ದನಿ ಎತ್ತಲು ಮನವಿ. ಸಾಹಿತ್ಯ ಸಮ್ಮೇಳನದಲ್ಲಿ ಟಿಪ್ಪು ಸ್ಮರಿಸಿದರೆ ಹೋರಾಟ, ಮತಾಂಧ ಟಿಪ್ಪು ವಿರುದ್ಧ ಬಿಜೆಪಿ ಆಕ್ರೋಶ, ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಕೆ. ಮದ್ದೂರಿನಲ್ಲಿ ಪರೀಕ್ಷಾ ಸಿದ್ಧತೆ ಬಗ್ಗೆ ಕಾರ್ಯಾಗಾರ, ವಿದ್ಯಾರ್ಥಿಗಳು ಅಧ್ಯಯನಶೀಲರಾಗಲು ಕರೆ, ಕಾರ್ಯಾಗಾರಕ್ಕೆ ಉತ್ತಮ ಸ್ಪಂದನೆ ವ್ಯಕ್ತ. ಇದಿಷ್ಟು ಇವತ್ತಿನ ಸುದ್ದಿಗಳು. ಇದು ನಮ್ಮ ಸ್ವರ್ಣ ನ್ಯೂಸ್, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.